ಇದು ಬರೀ ರೆಕಾರ್ಡಿಂಗ್ಸ್ ಅಷ್ಟೇನಾ ಅಥವಾ ಬೇರೆ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಅನುಕೂಲ ಮಾಡಿಕೊಡ್ತಾರೆ ಇದಕ್ಕೆ?
ಸರ್, ಎಲ್ಲ ಥರ ಆಗ್ತದೆ ಸರ್ ಇಲ್ಲಿ.
ಹ್ಞೂ ಹ್ಞೂ
ಇವಾಗಂತೂ ಇನ್ನೊಂದು ಸ್ವಲ್ಪ ದಿನದಲ್ಲಿ ಭಜನಾ ಏನು ರೆಕಾರ್ಡಿಂಗ್ ಇರ್ತಲ್ಲ ಸರ್, ಇವನು ಮಾಡ್ಬೇಕಂತೇಳಿ ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟದ ಸೌಂಡ್ ಕಾರ್ಡ್ ಬರ್ತದೆ ಸರ್, ಅದನ್ನು ತರ್ಬೇಕಂತೇಳಿ ಒಂದು ವಿಚಾರಣೆ ಆಗಿದ್ದೀವಿ ಸರ್.
ಓಕೆ. ಹಾಂ ಹಾಂ ಓಕೆ.
ಈ ಯಾವುದೇ ಆಗಲಿ ಫಂಕ್ಷನ್ ಅಡ್ವರ್ಟೈಸ್ಮೆಂಟ್ ಇರ್ತಾವಲ್ಲ ಸರ್, ಈ ಸ್ಕೂಲ್ದಾಗ್ಲಿ ಯಾವುದೇ ಒಂದು ದೇವಸ್ಥಾನದಾಗ್ಲಿ ಅಡ್ವರ್ಟೈಸ್ಮೆಂಟು ಎಲ್ಲ ಥರನೂ ರೆಕಾರ್ಡಿಂಗ್ ಆಗ್ತಾವೆ ಸರ್.
ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು ಹೌದು. ಓಕೆ ಓಕೆ. ಲೋಕಲ್ ಏನಾದರೂ ಕೂಡ ನಿಮ್ಗೆ ಸಂಪರ್ಕ ಮಾಡ್ಬೋದು.
ಹಾಂ ಸರ್, ನಾನು ಸಂಪರ್ಕ ಮಾಡ್ಬೋದು. ಅವಾಗ ಹೇಳಿದ್ದೆ ನನ್ನ ನಂಬರು, ಆ ನಂಬರ್ಗೆ ಫೋನ್ ಮಾಡಿ ಸಂಪರ್ಕ ಮಾಡಿದ್ರೆ ಸರ್ ನಾ ಎಲ್ಲ ಥರ ರೆಡಿ ಮಾಡಿಕೊಡ್ತೀವಿ ಸರ್.
ಹೌದು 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 ಹೌದು. ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಈಗ ರೆಕಾರ್ಡಿಂಗ್ ಎಲ್ಲ ಮಾಡ್ತಿರಲ್ಲ, ಮಾಡಾದ್ಮೇಲೆ ಏನು ಅವ್ರಿಗೂ ರೆಕಾರ್ಡಿಂಗ್ ಕಾಪಿ ಕೊಡ್ತೀರೋ ಅಥವಾ ನಿಮ್ಮ ಚಾನಲ್ ಉಂಟಾ?
ಹೌದು ಸರ್. ಹಾಂ ಸರ್, ಕಾಪಿನೂ ಕೊಡ್ತೀವಿ ಸರ್ ನಾವು.
ಓಕೆ.
ಅದ್ರ ಜೊತೆ ನಮ್ಮದೊಂದು ಚಾನಲ್ ಇದೆ ಸರ್, ಜಾನಪದ ತಾರೆ ಅಂತ ಹೇಳಿ ಸರ್.
ಹಾಂ ಹಾಂ ಹಾಂ. ಜಾನಪದ ತಾರೆ ಅಂತಲ್ಲ.
ಹಾಂ ಸರ್, ಜಾನಪದ ತಾರೆ ಯೂಟ್ಯೂಬ್ ಮೇಲೆ ಹೊಡೆದು ಬರ್ತದೆ ಸರ್.
ಓಕೆ ಓಕೆ.
ಹಾಂ, ಅದರಲ್ಲಿ ಇನ್ನೂ ಹಾಕ್ತಿರ್ತೀವಿ ಸರ್ ನಾವು ಎಲ್ಲ ಥರನೂ ಭಕ್ತಿಗೀತೆಗಳಾಗಲಿ, ಇವು ಜಾನಪದ ಆಗಲಿ, ಉತ್ತರ ಕರ್ನಾಟಕ ಸ್ಪೆಷಲ್ ಗೊತ್ತಿರ್ಬೋದು ಸರ್ ತಮಗೆ, ಅವೆಲ್ಲನೂ ಹಾಕ್ತಿರ್ತೀವಿ ಸರ್.
ಹ್ಞೂ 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 ಹೌದು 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 ಹೌದು. ಓಕೆ
ಹಾಂ, ನಮ್ದು ಏನೇ ಆಡಿಯೋ ಬೇಕಾದರೂ ಅದರಲ್ಲಿ ಒಂದು ಓಪನ್ ಮಾಡಿ ನೋಡ್ಕೋಬೋದು ಸರ್.
ಓಕೆ ಓಕೆ. ಅಂದರೆ ಅವ್ರಿಗೂ ಒಂದು ಕಾಪಿ ಕೊಡ್ಬೋದು, ಜೊತೆಗೆ ನೀವು ಕೂಡ ಅದನ್ನು ಅಪ್ಲೋಡ್ ಮಾಡಿರ್ತೀರಿ.
ಹಾಂ ಸರ್, ಅಪ್ಲೋಡ್ ಮಾಡ್ತೀವಿ ಸರ್, ಅಪ್ಲೋಡ್ ಮಾಡ್ತೀವಿ ಖಂಡಿತ ಸರ್.
ಓಕೆ ಓಕೆ.
ಗೋಲಗೇರಿಯಲ್ಲಿ ಶ್ರೀ ಗೊಲ್ಲಾಳೇಶ್ವರ ರೆಕಾರ್ಡಿಂಗ್ ಸೆಂಟರ್ ಶ್ರೀ ಶ್ರೀ ಕುಮಾರ ರಾವತ್ ನಾಯ್ಕಡಿಯವರು ಪ್ರಾರಂಭಿಸಿದ್ದು ನಮ್ಮೂರಿಗೆ ಒಳ್ಳೆಯ ಸೂಕ್ತವಾದಂಥ ವಿಚಾರ. ತಾನು ಕಲಿತು ಇನ್ನೊಬ್ಬರಿಗೆ ಕಲಿಸುತ್ತಾ ಒಂದು ಸೂಕ್ತಿ ಬರ್ತದೆ, ಆಡಿ ಕಲಿ, ನೋಡಿ ಕಲಿ, ಮಾಡಿ ಕಲಿ. ಈ ಕಾರ್ಯಕ್ರಮವನ್ನು ಆ ತರುಣ ಹಾಕ್ಕೊಂಡಿದ್ದಾನೆ. ಈ ಕಾರ್ಯಕ್ರಮದಿಂದ ಹಳ್ಳಿಯ ನಾಡಿನ ಜನರೆಲ್ಲ, ಹಳ್ಳಿಯ ಗ್ರಾಮದ ಜನರೆಲ್ಲ ಮತ್ತು ಸಿಟಿಯಲ್ಲಿರುವಂಥವರೆಲ್ಲ ಅಲ್ಲಿ ಹೋಗಿ ನಾವು ಈ ಕಾರ್ಯಕ್ರಮ ಕೊಡೋದು ಎಷ್ಟೋ ಹಣದ ಖರ್ಚು ಮಾಡಬೇಕಾಗ್ತಿತ್ತು. ಅದನ್ನು ಉಳಿತಾಯ ಸಲುವಾಗಿ ಒಂದಾಯಿತು, ಕಲೆಯನ್ನು ಬೆಳೆಸುವುದೊಂದು ಉದ್ದೇಶ ಆಯಿತು, ಅದರಿಂದ ತನ್ನ ವಿದ್ಯೆಯನ್ನು ಹೆಚ್ಚಿಸಿಕೊಂಡಂತಾಯಿತು. ಈ ರೀತಿಯಾಗಿ ಒಳ್ಳೆಯ ತರುಣನಾಗಿದ್ದು ಕೂಡ ಯಾರ್ಯಾರೋ ಏನೇನೋ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು ಅಂತೇಳಿ ಇವತ್ತು ಇದು ಮಾಡ್ತಿರ್ತಾರೆ. ಆದ್ರೆ ರೈತ ಆಗ್ಬೇಕಂತ ಯಾರು ವಿಚಾರ ಮಾಡಲ್ಲ. ಅಷ್ಟೇ ಕಷ್ಟ ಈ ಸಂಗೀತ ಸ್ಟುಡಿಯೋಗಳನ್ನು ನಡೆಸುವುದು, ಅಷ್ಟೇ ಕಷ್ಟ ಅದ. ಅಂಥವನ್ನ ಆಯ್ಕೆ ಮಾಡಿಕೊಂಡು ನಮ್ಮೂರಿಗೆ ಒಂದು ಉತ್ತಮ ಭವಿಷ್ಯವನ್ನು ಕೊಡಲಿಕ್ಕೆ ಅವ ಈ ಸ್ಟುಡಿಯೋ ಹಾಕಿದ್ದಾನೆ. ನಮಗಂತೂ ಅತಿ ಆನಂದವಂತ ವಿಷಯ. ಅವನ ಈ ಸ್ಟುಡಿಯೋ ಉತ್ತರೋತ್ತರವಾಗಿ ಬೆಳಿಬೇಕು. ಎಲ್ಲ ಜನತೆ ಆತನಿಗೆ ಸಹಕಾರ ಕೊಟ್ಟು ಮತ್ತು ತಿದ್ದಿ ಬುದ್ಧಿ ತಪ್ಪಿದಲ್ಲಿ ಏನಾದರೂ ಇದ್ದರೆ ತಿಳಿ ಹೇಳಿ ಹೀಗೆ ಹಾಗೆ ಅಂತೇಳಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡೋಣಂತೆ ಅವನನ್ನು ಉತ್ತುಂಗ ಶಿಖರಕ್ಕೆ ಎಲ್ಲರೂ ಕೂಡಿ ಒಯ್ತೀರಿ ಅಂತ ಹೇಳಿ ನಾನು ಅಭಿಪ್ರಾಯ.
ಹ್ಞೂ ಹ್ಞೂ.
ನಿನ್ಯಾಂಗ ಮರೆಯಲೇ ಗುಣವಂತಿ, ನಾವಾದ ಮ್ಯಾಲ ಪೂರ್ವ ಜನ್ಮದ ಹಿಂದಿನ ಗೆಳತಿ, ಪೂರ್ವ ಜನ್ಮದ ಹಿಂದಿನ ಗೆಳತಿ, ಬೇಕಾಗಿ ಮಾಡಿಕೊಂಡೆ ನಾನಿನ, ನಾವಾದ ಮ್ಯಾಲ ನೀ ಹ್ಯಾಂಗಿರುತ್ತಿ, ನಿನ್ಯಾಂಗ ಮರೆಯಲೇ ಗುಣವಂತಿ, ಮಡಿಯದಿಂದಲೇ.
ಮಾತಾಡ್ರಿ ನಮ್ಮ ಒಂದು ಎರಡು ನಮ್ಮ ಮಾತಾಡ್ರಿ.
ನಮ್ಮೂರ ಗೋಲ್ಗೇರಿಗೆ ACS ಕಡಕೋಳವರು ಬಂದು ಇಲ್ಲಿ ಹಳ್ಳಿಯಲ್ಲಿ ಬೆಳೆಯುವಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ಪ್ರತಿಭೆಗಳನ್ನು ಹೆಚ್ಚಿಸಬೇಕನ್ನುವಂಥ ಉದ್ದೇಶದಿಂದ ಗ್ರಾಮೀಣ ಸೇವೆಗಳನ್ನು ಮಾಡುತ್ತಾ ತತ್ವ ಪದ ಹರಿಕಾರ ಮಡಿವಾಳಪ್ಪರ ತತ್ವನೇ ಮೈಗೂಡಿಸಿಕೊಂಡು ಇಡೀ ಅವರ ಜೀವನವೇ ಮಡಿವಾಳಪ್ಪರಿಗೆ ಮುಡಿಪಾಗಿ ಇಟ್ಟು ಈ ಮಡಿವಾಳಪ್ಪರ ಸಾಹಿತ್ಯಗಳನ್ನು ಎಲ್ಲ ದಿಕ್ಕುಗಳಿಗೆ ಹರಿಸ್ಬೇಕನ್ನುವಂಥ ಒಂದು ಮೂಲ ಉದ್ದೇಶ ಇಟ್ಟುಕೊಂಡು ಅವರು ಈ ಹಳ್ಳಿ ಹಳ್ಳಿ ತಿರುಗಿ ಭಜನ, ಕೀರ್ತನೆ ಮತ್ತು ಪುರಾಣಗಳಲ್ಲಿ ಮಡಿವಾಳಪ್ಪನ ತತ್ವಗೀತೆಗಳನ್ನು ಹಾಡಿಸಿ ಪ್ರಚಾರ ಮಾಡೋದು ಅಲ್ಲದೆ ಹಳ್ಳಿಗಳಲ್ಲಿ ಬೆಳೆಯುವಂಥ ಇಲ್ಲಿ ಗೋಲಗೇರಿಯಲ್ಲಿ ಗೊಲ್ಲಾಳೇಶ್ವರ ಸೌಂಡ್ ರೆಕಾರ್ಡಿಂಗ್ ಸೆಂಟರ್ಗೆ ಇವತ್ತು ಬಂದು ಭೇಟಿ ಕೊಟ್ಟು ಇಲ್ಲಿ ಕೆಲವೊಂದು ತಮಗೆ ಅನುಕೂಲ ಆಗುವಂಥ ಮತ್ತು ಇಲ್ಲಿ ಮಾಹಿತಿ ಕೊಟ್ಟು ಬಂದಿದ್ದಕ್ಕಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈ ರೌತ್ ನಾಯ್ಕೋಡಿಯವರ ಈ ಸ್ಟುಡಿಯೋ ಇನ್ನೂ ಉತ್ತೋತ್ತರವಾಗಿ ಬೆಳೆಯಲಿ ಅಂತ ಅವರು ಹಾರೈಸಲಿ ಅಂದರೆ ಅವರಲ್ಲಿ ವಿನಂತಿಸ್ಕೊತಾರೆ.
Thank you, all the best.
ನಮಗೂ ಮಾತಾಡ ಬರ್ತದಲ್ಲ. ನಾ ಹೋದ ಮ್ಯಾಲ ನೀ ಹ್ಯಾಂಗಿರತಿ, ನಿನ್ಯಾಂಗ ಮರೆಯಲೇ ಗುಣವಂತಿ, ನಾ ಹೋದ ಮ್ಯಾಲ ಪೂರ್ವ ಜನ್ಮದ ಹಿಂದಿನ ಗೆಳತಿ, ಪೂರ್ವ ಜನ್ಮದ ಹಿಂದಿನ ಗೆಳತಿ, ಬೇಕಾಗಿ ಮಾಡಿಕೊಂಡೆ ನಾನಿನಗ ಹೆಂಡ್ತಿ, ನಾವಾದ ಮ್ಯಾಲ ನೀ ಹ್ಯಾಂಗಿರುತ್ತಿ, ನಿನ್ಯಾಂಗ ಮರೆಯಲೇ ಗುಣವಂತಿ.
ಮಡಿಯದಿಂದಲೇ ಮನೆಯನ್ನು ಸಾರಿಸಿ, ಮೈ ತೊಳೆದಿದಲ್ಲೇ ಬಿಸಿ ನೀರ ಕಾಸಿ, ಅಷ್ಟಗಂಧ ವಿಭೂತಿ ಧರಸಿ, ಐದು ಬೆರಳಿನಿಂದ ತುತ್ತು ಮಾಡಿ ಉಣಿಸಿ, ನಾವಾದ ಮ್ಯಾಲ ನೀ ಹೆಂಗಿರುತ್ತೆ, ನಿನ್ಯಾಂಗ ಮರೆಯಲೇ ಗುಣವಂತಿ. ದೇಶ ದೇಶ ತಿರುಗುತ್ತ ನಿನ್ನ ಹುಡುಕಾಡಿ ತಂದಿನೇ ನನಗಾಗಿ ನಿನ್ನ, ಮಾಸಿ ತಾಳಿ ಕಟ್ಟೀನಿ ಮುಂದ, ಅದು ಕಾಣಿಸ್ತಾದ ಬಾಳ ಚಂದ ನಿನಗ, ನಾವಾದ ಮ್ಯಾಲ ನೀ ಹ್ಯಾಂಗಿರುತ್ತೆ, ನಿನ್ಯಾಂಗ ಮರೆಯಲೇ ಗುಣವಂತಿ. ದೇಶದೊಳಗೆ ನಮ್ಮ ಚಿಣಮಗೇರಿ ಸ್ಥಳಕ ಮಾಗುರು ಮಾಂತ ತೋರಿದ ಬೆಳಕ, ನನಗ ನಿನಗ ಹಾಕ್ಯಾನ ತಳಕ, ಅಳಬ್ಯಾಡ ಸುಮ್ಮನೆ ನಡಿವಳ್ಯಾಕ, ನಾವಾದ ಮ್ಯಾಲ ನೀ ಹ್ಯಾಂಗಿರ್ತಿ, ನಿನ್ಯಾಂಗ ಮರೆಯಲೇ ಗುಣವಂತಿ. ನಾವಾದ ಮ್ಯಾಲ, ನಾವಾದ ಮ್ಯಾಲ, ನಾವಾದ ಮ್ಯಾಲ ನೀ ಹ್ಯಾಂಗಿರ್ತಿ, ನಿನ್ಯಾಂಗ ಮರೆಯಲೇ ಗುಣವಂತಿ.
ಓಕೆ.